ಧಾರವಾಡ ಜಿಲ್ಲೆಯಲ್ಲಿ ವಿಶೇಷವಾಗಿ ನವಲಗುಂದ ತಾಲೂಕಿನಾದ್ಯಂತ ಭಾರೀ ಮಳೆಯಾಗುತ್ತಿದೆ. ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ಹಲವು ಕಡೆಗಳಲ್ಲಿ ಸಾರಿಗೆ ತೊಂದರೆ ಉಂಟಾಗಿದೆ. ನವಲಗುಂದ ತಾಲೂಕಿನ ಬ್ಯಾಳಾಳ ಮತ್ತು ಹಣಸಿ ಗ್ರಾಮಗಳ ಮಧ್ಯದ ರಸ್ತೆ ಸಂಪೂರ್ಣ ಮಳೆಯಿಂದ ಸಂಪೂರ್ಣವಾಗಿ ಕಡಿತಗೊಂಡಿದೆ. ಎರಡೂ ಗ್ರಾಮಗಳನ್ನು ಸಂಪರ್ಕಿಸುವ ಸೇತುವೆಯ ಮೇಲೆ ನೀರು ತುಂಬಿ ಹರಿಯುತ್ತಿದೆ. ಸೇತುವೆ ಮೇಲೆ ಹರಿಯುತ್ತಿರುವ ನೀರಿನ ತೀವ್ರತೆಗೆ ನಡುವೆಯೇ ಕೆಲವರು ಅಪಾಯವನ್ನ ಲೆಕ್ಕಿಸದೆ ಸೇತುವೆ ದಾಟಲು ಪ್ರಯತ್ನಿಸುತ್ತಿರುವುದು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಸೇತುವೆಯ ಎರಡೂ ದಿಕ್ಕಿನಲ್ಲಿ ಸಿಲುಕಿಕೊಂಡಿರುವ ಗ್ರಾಮಸ್ಥರು ದೈನಂದಿನ ಅಗತ್ಯಗಳಿಗಾಗಿ ಮತ್ತು ತುರ್ತು ಸಂದರ್ಭಗಳಲ್ಲಿ ಓಡಾಡಲು ಪರದಾಡುತ್ತಿದ್ದಾರೆ. ಮಳೆಯ ಪ್ರಮಾಣ ಕಡಿಮೆಯಾಗುವವರೆಗೂ ಜನರು ಸೇತುವೆ ದಾಟದಂತೆ ಎಚ್ಚರಿಕೆ ನೀಡಲು ಸ್ಥಳೀಯ ಆಡಳಿತ ಮಂಡಳಿ ಮುಂದಾಗಿದೆ.
ಇನ್ನೊಂದು ಐದು ನಿಮಿಷ ನೋಡ್ರಿ, ಇಷ್ಟೊತ್ತೊಂದು ಅಂತೀರಿ. ಐದು ನಿಮಿಷಕ್ಕೆ ಏನಾಕೈತೆ ಅಂತೀರಿ?
ಬಂದ್ ಮಾಡಿ ಹಿಡ್ಕೊಂಡು ಹೋಗ್ರಿ.
ಅಲ್ಲಿ ಅಲ್ಲಿ ಬರೋದ ನೋಡ್ರಿ ಎಲ್ಲ.
ಈಗ ಮೂರ್ನಾಲ್ಕು ಗಾಡಿ ಹಿಡ್ಕೊಂಡು ಹೋಗ್ಯಾರ.
ನಾನು ನೋಡ್ರಿ ಆಮೇಲೆ ಮಾತಾಡ.
ಐದು ಹತ್ತು ನಿಮಿಷಕ್ಕೆ ಏನಾಕೈತೆ ನೋಡ್ರಿ.
ನನ್ ಗಾಡಿ ಆಚೆ ಕಡೆ ಐತ್ರಿ, ನಾ ದಾಟಿ ಬಂದನ ಈ ಕಡೆ. ಬಸ್ನ್ಯಾಗ ಹುಡುಗರು ಇದ್ರ ಅವ್ರ ಅವ್ರ ಯಾವ್ದ ಟ್ರ್ಯಾಕ್ಟರ್ ಹತ್ತಿ ಹೋಗ್ಯಾರಂತ.
ಯಾರು ನೀವು?
ನಿಂಬಳ ಗಾಡಿ ಹೋತಲ್ಲ ಈಗ.
ಜಗತ್ತರಿ ನಿಂಗರಾಜ್ ಅಂತ್ರಿ.
ಹ್ಞೂ
ಒಟ್ಟು ಗಾಡಿ ಗಾಡ್ಯಾಗ ಹತ್ತಿದ್ರು ಒಟ್ಟು ಪಾರಾದ್ರ ಅವ್ರು ಗಾಡ್ಯಾನವ್ರು.
ಹ್ಞೂ ಹಾಕೊಳ್ರಿ.
ಇವ ಏನೇನೋ ಒಟ್ಟು ಗದ್ದಲ ಮಾಡಿ ಪ್ರಮುಖ ಹೊಡ್ಕೋದ್ರ.
ಏ ಬಾರ ಮರ ದಾಸ್ಕೊಂಬ.
ಹಾ.
ಹುಚ್ಚು ಸಾಹಸ ಬ್ಯಾಡಲೇ ತಮ್ಮ, ಬ್ಯಾಡ ಬರ್ಲಿ ಯಪ್ಪ.
ಮಳೆಯ ತೀವ್ರತೆಗೆ ಇನ್ನಷ್ಟು ಪ್ರದೇಶಗಳಲ್ಲೂ ರಸ್ತೆ ಸಂಚಾರ ಅಸ್ತವ್ಯಸ್ತವಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ಅಲ್ಲಿ ಭಾಳ.
ಏ ಗುರಪ್ಪ, ಸೈಡ್ ತುಂಬ ಕಡೆ ಛತ್ರಿಗೆ.
ಎರಡು ದಿನ ಭೂಮಿ ಮಳೆಯಾಗಿ ಹಸಿ ಇತ್ರಿ ನೀರು.
ಹೈಟ್ ಮಾಡಂತ ಹೇಳ್ರಿ.